ಒಂದು ವಿರಳವಾದಂಥ ವ್ಯಕ್ತಿತ್ವ. ನಾನು, ಅವರು, ಆದ್ವಾನಿಯವರು, ಶ್ಯಾಮನಂದನ್ ಮಿಶ್ರಾ, ಮಧು ದಂಡವತೆ ಹದಿನೆಂಟು ತಿಂಗಳು ಒಂದೇ ಜೈಲಲ್ಲಿ ಒಂದೇ ರೂಮಲ್ಲಿ ಇದ್ವಿ. ಅವಾಗ ಎ ಕೆ ಸುಬ್ಬಯ್ಯನವರು ಇದ್ದರು. ಅವರು ಸಂಸ್ಥಾ ಕಾಂಗ್ರೆಸ್ನಿಂದ, ನಾನು ವೀರೇಂದ್ರ ಪಾಟೀಲ್ ಅಧ್ಯಕ್ಷರು, ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ಒಂದು ಅಂಬಾಸಿಡರ್ ಕಾರು. ಸಂಸ್ಥಾ ಕಾಂಗ್ರೆಸ್ಸನ್ನು ಎಪ್ಪತ್ತೈದರ ತನಕ ಅದು ಕಟ್ಟಿದ್ರು. ಎಪ್ಪತ್ತೈದು ಆದಮೇಲೆ ಜೈಲಿಗೆ ಹೋದ್ರು. ಎಪ್ಪತ್ತೇಳಕ್ಕೆ ಜನತಾ ಪಾರ್ಟಿ ಆಯಿತು. ಜನತಾ ಪಾರ್ಟಿ ಆದಮೇಲೆ ನಿಮಗೆ ಗೊತ್ತಿದೆ, ಪಾರ್ಲಿಮೆಂಟ್ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಹೋಳಾಯಿತು, ಜನತಾ ಪಾರ್ಟಿ ಮುಗೀತು. ನಾನು ಅದ್ರ ಬಗ್ಗೆ ಒಂದು ಇತಿಹಾಸ ಬರೀತಾ ಇದ್ದೀನಿ, ಈಗ ಅದನ್ನು ಹೇಳಕ್ಕೆ ಹೋಗಲ್ಲ. ಆದರೆ ಹೆಗಡೆಯವರಲ್ಲಿ ಒಂದು ದೊಡ್ಡ ಗುಣ ಏನಿತ್ತು ಅಂದರೆ, ನಾನು ಜನತಾದಳದ ಅಧ್ಯಕ್ಷ, ಗುಲ್ಬರ್ಗಕ್ಕೆ ಸೀಟ್ ಪ್ರಶ್ನೆ ಬಂತು, ನಾನು ಆ ಸೀಟ್ ಕಮರುಲ್ ಇಸ್ಲಾಮಿಗೆ ಕೊಡಬೇಕು ಅಂತ. ಇಪ್ಪತ್ತೆಂಟು ಸೀಟ್ಗಳದಾವೆ, ಅದರಲ್ಲಿ ಒಂದಾದರೂ ಅಲ್ಪಸಂಖ್ಯಾತರಿಗೆ ಕೊಡಬೇಕು, ಅದು ಸಾಮಾಜಿಕ ನ್ಯಾಯ. ಕುರುಬರಿಗೆ ಕೊಡಬೇಕು, ದಲಿತರಿಗೆ ಕೊಡಬೇಕು. ಅವ ಹೆಗಡೆಯವರಿದ್ದವರು ಇಲ್ಲ, ಅವರು ಪಾರ್ಟಿಗೆ ಬಂದಿಲ್ಲ, ಕೊಡೋಕ್ಕಾಗಲ್ಲ ಅಂತ. ಪಾರ್ಲಿಮೆಂಟ್ರಿ ಬೋರ್ಡ್ ಅವಾಗ ನಾಡಗೌಡರು ಹೋದ್ರೇನು, ಜೆ ಎಚ್ ಪಟೇಲರು, ಸಿದ್ದರಾಮಯ್ಯ, ದೇವೇಗೌಡರು, ಬೊಮ್ಮಾಯಿ, ದೊಡ್ಡ ವಿವಾದ ನಡೀತು. ಹೆಗಡೆ ಹೇಳಿದ್ರು ನಾನು ರಿಸೈನ್ ಮಾಡಿಬಿಡ್ತೀನಿ. ನಾನು ಹೇಳಿದೆ, ಸರ್ ನೀವು ರಿಸೈನ್ ಮಾಡೋದು ಬೇಡ, ನಾನೇ ರಿಸೈನ್ ಮಾಡಿಬಿಡ್ತೀನಿ.
ನೀವು ಹಿರಿಯರದಿರಿ, ಬಟ್ ನಾನು ಪಕ್ಷದ ಅಧ್ಯಕ್ಷನಾಗಿ ಸಾಮಾಜಿಕ ನ್ಯಾಯ ನಾನು ಉಳಿಸ್ತಕ್ಕಂಥದ್ದಕ್ಕೆ ಹೋಗದೇ ಇದ್ದರೆ, ಅದ್ರ ಜೊತೆಯಲ್ಲಿ ರಾಯಚೂರು ಸೀಟು ಕೂಡ ನಾಯಕ್ ವೆಂಕಟೇಶ್ ನಾಯಕ್ ಕೊಡೋದಿತ್ತು, ಬಳ್ಳಾರಿಯಲ್ಲಿ ತಿಪ್ಪಣ್ಣ ಅವರು ಅಲ್ಲಿ. ಆಮೇಲೆ ಯಾವಾಗ ಡೆಡ್ಲಾಕ್ ಆಯಿತೋ, ಜೆ ಎಸ್ ಪಾಟೀಲರು ಭಾರಿ ಬುದ್ಧಿವಂತರು, ಅವರಿಂದಲೇ ಹೆಗಡೆ ನೀ ಬ್ರಾಹ್ಮಣ, ನಿನಗೆ ಬುದ್ಧಿ ಇಲ್ಲ, ನೀನು ಇದಾನಲ್ಲ ಇವ್ನು ಸಾಬ್ರು, ಇವ್ನಿಗೆ ಮಾಡಬಾರ್ದಾಗಿತ್ತು, ನಾವು ಅಧ್ಯಕ್ಷ ಮಾಡಿ ದಪ್ಪ ತಪ್ಪು ಮಾಡಿದೀವಿ, ಇವನೇನಾದರೂ ಬಿಟ್ಟಾದರೆ ಗೋಡೆನೇ ಮುರಿದೋಕತ್ತೆ, ಹಾಗಾಗಿ ನೀವು ಸುಮ್ಮನೆ ಬರ್ಕೊಳಪ್ಪ, ಯಾರು ಕಮ್ಯುನಿಸ್ಟ್ ಬರ್ಕ, ಇನ್ಯಾರ್ದಾದ್ರೂ ಇದೆಯೇ ಬರ್ಕ ಬರ್ಕ, ಅಲ್ಲಿಗೆ ಸಮಸ್ಯೆ ಮುಗಿಸಿದ್ರು. ಎಲೆಕ್ಷನ್ ಆಯ್ತು. ಆ ಒಂದು ಸೀಟ್ನಿಂದ ನಾಲ್ಕು ಸೀಟ್ ಗೆದ್ದರು. ನನಗೆ ಫಸ್ಟ್ ಟೆಲಿಫೋನ್ ಮಾಡಿದ್ದ ರಾಮಕೃಷ್ಣ ಹೆಗಡೆ ಅವರು. ಅವ್ರು ಹೇಳಿದ್ರು, ಇಬ್ರಾಹಿಂ you are right, ಆ ಒಂದು ಸೀಟಿಂದ ನಾಲ್ಕು ಸೀಟ್ ಬಂದಿದೆ, you will become a able leader of the state, God bless you ಅಂತಂತೇಳಿ ಅವತ್ತು ಹೆಗಡೆ ಅವರು ಕಂಗ್ರಾಚುಲೇಟ್ ಮಾಡಿದ್ರು.